ಸರ್ ಇದು ನನಸು ಪ್ರೀಮಿಯಂ ಇದು ಸರ್. ಈ ಬಟ್ಟೆ ಬಂದು ಬ್ಲಾಕ್ ಕಲರ್ ಇದೆ ಸರ್. ಇದ್ರೊಳಗಡೆ ಇವಾಗ ಡಿಪ್ ಮಾಡ್ತಾ ಇದೀನಿ ಸರ್, ನಾನು ಫುಲ್ ಡಿಪ್ ಮಾಡ್ತಾ ಇದೀನಿ ಸರ್. ಸರ್ ಯಾವ ತರ ಇದನ್ನ ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ ಅಂದ್ರೆ ಇದ್ರಲ್ಲಿ ರೆಡ್ ತಗೊಳ್ಳಿ, ಡಾರ್ಕ್ ಬ್ಲೂ ತಗೊಳ್ಳಿ, ಗ್ರೀನ್ ತಗೊಳ್ಳಿ, ಎಷ್ಟೇ ಡಾರ್ಕ್ ಕಲರ್ ತಗೊಳ್ಳಿ ಸರ್, ನನ್ಸು ಪ್ರೀಮಿಯಂ ಅಲ್ಲಿ ಯಾವುದೇ ಕಾರಣಕ್ಕೂ ಕಲರ್ ಬಿಡಲ್ಲ ಸರ್. ಇಲ್ಲಿ ನೋಡಿ ಸರ್, ಕಸ್ಟಮರ್ ಒಂದ್ಸರಿ ನೀವು ತೋರಿಸಿ, ಯಾವುದೇ ರೀತಿ ಕಲರ್ ಬಿಡಲ್ಲ. ಇವಾಗ ನಿಮ್ಗೆ ಇಲ್ಲಿ ನೋಡಿ ಸರ್, ನೀಟಾಗಿ ಗೊತ್ತಾಗ್ತಾ ಇದೆ. ಒಂದು ಆವಾಸ, ಬೀಬಾ, ಲಿಯಾ, ಮ್ಯಾಕ್ಸ್ ಇವರೆಲ್ಲ ಏನ್ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದಾರೆ ಅದೇ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದೀವಿ ಸರ್. ಬನ್ನಿ ಸರ್, ಇವಾಗ ಕಸ್ಟಮರ್ ತೋರಿಸಿ. ಬ್ಲಾಕ್ ಕಲರ್ ಟಾಪ್ ನ ಫುಲ್ ಅಜ್ಜಿದ್ದೀನಿ, ಒಂದೇ ಒಂದು ಟಾಪ್ ಸಹ ಕಲರ್ ನೀರು ಹೋಗಲ್ಲ ಸರ್.
ನೋಡಿ, ನಾನಿವಾಗ ನಿಮ್ಗೆ ತೋರಿಸ್ತಾ ಇರುವಂತದ್ದು ತೌಸಂಡ್ ರುಪೀಸ್ಗೆ, ಸಾವಿರ ರೂಪಾಯಿಗೆ ಆರ್ ಟಾಪ್ಸ್. ತುಂಬಾ ಬ್ರಾಂಡೆಡ್ ಟಾಪ್ಸ್ ಕೊಡ್ತಾ ಇದೀವಿ.
ಓಕೆ,
ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪ್ರಿಂಟ್ಸ್. ಹಾಗೆ ಆನ್ಲೈನ್ ಕೂಡ ಇರೋದ್ರಿಂದ ಎಲ್ಲಿಗೆ ಬೇಕಾದ್ರೂ.
ಕೊರಿಯರ್ ಕೂಡ ಮಾಡ್ಕೊಡ್ತೀರಾ?
ಎಸ್, ಬ್ಯೂಟಿಫುಲ್ ಆಗಿದೆ. ಇವಾಗ ತೋರಿಸ್ತಾ ಇರುವಂತದ್ದು ನೋಡಿ, ತೌಸಂಡ್ ರುಪೀಸ್ಗೆ ಫೈವ್ ಟಾಪ್ಸ್. ನೋಡಿ, ಇದೇನ್ ವಾಷಬಲ್ ಕೂಡ, ಹೇಗಾದ್ರೂ ವಾಶ್ ಮಾಡಿ ವೇರ್ ಮಾಡಿ ಏನು ಆಗಲ್ಲ.
ಹ್ಮ್
ನಿಮ್ಗೆ ತ್ರೀ ಫಿಫ್ಟಿ, ತ್ರೀ ಏಯ್ಟಿ ಈ ತರ ಸೇಲ್ ಮಾಡ್ತಾ ಇದಾರೆ.
ಓಕೆ ಓಕೆ ಹ್ಮ್ okay
ನಾವು ನಿಮ್ಗೆ ತೌಸಂಡ್ ಗೆ ಫೈವ್, ಒಂದಲ್ಲ ಎರಡಲ್ಲ, ತೌಸಂಡ್ ಗೆ ಫೈವ್. ಹಾಗೆ ಲೆಂತ್, ವಿಡ್ತ್ ಯಾವ್ದ್ರಲ್ಲೂ ನಿಮ್ಗೆ ಕಾಂಪ್ರಮೈಸ್ ಇಲ್ಲ.
ಓಕೆ
ಒಂದು ಫಾರ್ಟಿ ಡಿಸೈನ್ ಸಿಗುತ್ತೆ.
ನನಸು ಪ್ರೀಮಿಯಂ ಅಂದ್ರೆ L R creation ಅಲ್ಲಿ ಏನಪ್ಪಾ ಸ್ಪೆಷಲ್ ಅಂತಂದ್ರೆ ಸರ್, ಇದು ನನಸು ಪ್ರೀಮಿಯಂ ಇದು. ಇನ್ನು ಪ್ರೀಮಿಯಂ ಯಾವ ತರ ಮೆಟೀರಿಯಲ್ ಇದೆ ಅಂತ ಅದರಲ್ಲಿ ಬಂದಿರಂತ ಥ್ರೆಡ್ ನೋಡ್ಬೋದು ಕಸ್ಟಮರ್. ಸರ್ ಮೆಟೀರಿಯಲ್ ಯಾವ ತರ ಇರುತ್ತೆ ಅಂದ್ರೆ ಆವಾಸದಲ್ಲಿ ಯಾವ ತರ ಮೆಟೀರಿಯಲ್ ಯೂಸ್ ಮಾಡಿರ್ತಾರೆ ಆ ಮೆಟೀರಿಯಲ್ ಯೂಸ್ ಮಾಡಿರ್ತೀವಿ. ಸಾವಿರ ರೂಪಾಯಿಗೆ ನಾಲ್ಕು ಸರ್. ಪ್ಲಸ್ ಸೈಜ್ ಸಿಗುತ್ತೆ. ಇವಾಗ ಒಂದು ಜಸ್ಟ್ ಒಂದು ಸಿಕ್ಸ್ ಕಲರ್ ಮಾಡಿದೀವಿ sir, with pocket sir. Embroidering finishing ಇದೆ, ಕ್ವಾಲಿಟಿ ಅಂತ ಏಕ್ದಮ್ ಸೂಪರ್ ಮಾಡಿದೀವಿ. Eight ninety nine rupees sir ಇದು.
ಓಕೆ
ಬಟ್ ನಾವು ಕಸ್ಟಮರ್ ಕೊಡ್ತಾ ಇರೋದು ಮೂರು ಟಾಪ್ಗೆ ಸಾವಿರ ರೂಪಾಯಿ ಸರ್.
ಓಕೆ
ಒಂದ್ಕಿಂತ ಒಂದ್ ಕಲರ್ ಚೆನ್ನಾಗಿದೆ colours. Plus size four X L, five X L, six X L ಬರುತ್ತೆ.
hmm hmm
ಅಂಬ್ರೆಲಾ ನೋಡಿ ಸರ್, ಸಿಲ್ಕ್ ಥ್ರೆಡ್ ವರ್ಕ್ ಮಾಡ್ಸಿದೀನಿ ಸರ್.
ಓಕೆ
ಥ್ರೆಡ್ ವರ್ಕ್ ಮಾಡಿ ಮತ್ತೆ ಈ ತರ ನೋಡಿ, ಈ ತರ ಫುಲ್ ಫಿನಿಶಿಂಗ್ ಕೊಟ್ಟಿದ್ದೀನಿ ಬಕೆಟ್ ಎಂಬ್ರಾಯ್ಡ್ರಿ sir.
ಹ್ಮ್ ಹ್ಮ್
Forty four length sir, ಬರೀ ಸಾವಿರ ರೂಪಾಯಿಗೆ ಮೂರು ಸರ್. ನೋಡಿ ಸರ್ ಎಷ್ಟು ಕಲರ್ಸ್ ಇದೆ ಅಂತ.
ಓಕೆ
ಒಂದ್ ಟಾಪ್ ತಗೊಳ್ಳಿ ಅಂತ ಅಂತ ಬಂದವರು ಖಂಡಿತವಾಗ್ಲೂ ನಾಲ್ಕು, ಐದು, ಆರು ಟಾಪ್ ತಗೊಂಡು ಹೋಗ್ತಾರೆ sir.
ಓಕೆ
Silk fabric, crepe material ಕೂಡ ಬರುತ್ತೆ.
okay ಹಾಂ ಓಕೆ ಓಕೆ ಹ್ಮ್ ಹಾಂ
ಯಾವ ತರ ಎಂಬ್ರಾಯ್ಡ್ರಿ ಡಿಸೈನ್ ಇದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸಿಲ್ಕ್ ನೋಡಿ, ಇದು ಕೂಡ ಅಷ್ಟೇ. ಇವಾಗ ಕಾಸ್ಟ್ ಬಂದು ಜಸ್ಟ್ ಫೋರ್ ಫಿಫ್ಟಿ ರುಪೀಸ್. ನೋಡಿ, ನಾನು ಇವಾಗ ವೇರ್ ಮಾಡಿರುವಂತ ಡ್ರೆಸ್ ಪಾರ್ಟಿ ವೇರ್ ಅಂಬ್ರೆಲಾ ಆಯ್ತಾ?
ಓಕೆ
ಪಾರ್ಟಿ ವೇರ್ ಅಂಬ್ರೆಲಾದಲ್ಲೂ ಇದು ಕೂಡ ಎಂ ಸೈಜ್.
ಹಾಂ ಹಾಂ ಹಾಂ
ಯೋಕ್ ಪಾರ್ಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ವಿತ್ ಪೈಪಿಂಗ್. ಹಾಗೆ ಸ್ಲೀವ್ ಪ್ಯಾಟರ್ನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ತುಂಬಾನೇ ಪ್ರಿಂಟ್ಸ್, ಕಲರ್ಸ್ ಅವೈಲಬಲ್ ಇದೆ.
ಹಾಂ
ನೋಡಿ ನೋಡಿ ನಿಮ್ಗೆ ತುಂಬಾನೇ ಕಲರ್ಸ್ ಅವೈಲಬಲ್ ಇದೆ.
ಹ್ಮ್ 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 ಹಾಂ ಓಕೆ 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 ಹೌದು, ತುಂಬಾ ಚೆನ್ನಾಗಿದೆ ಇದು.
ಪಿಂಕ್ ನೋಡಿ, ಕಲರ್ಸ್ ನೋಡಿ, ಇದು ಬ್ಯೂಟಿಫುಲ್. ಯಾವ್ದು ಪ್ರಿಂಟ್ ಹೋಗಲ್ಲ, ನಾನ್ ಗ್ಯಾರಂಟಿ. ಪ್ರಿಂಟ್ ಇದಕ್ಕೆ ನಾನ್ ಗ್ಯಾರಂಟಿ. ಕಲರ್ ನೋಡಿ ಸರ್, ಬ್ಯೂಟಿಫುಲ್ ಆಗಿರುವಂತ ಕಲರ್. ಇದೆಲ್ಲ ಜಸ್ಟ್ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ.
ಹಾಂ
ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರುವಂತದ್ದು ಕಾರ್ಡ್ ಸೆಟ್. Card set ನಾನು ಕೂಡ ವೇರ್ ಮಾಡಿದ್ದೀನಿ.
okay ಹ್ಮ್
ನಿಮ್ಗೆ ಒಂದು ಡೌಟ್ಸ್ ಆಗಬಾರ್ದು ಅಂತ ಹೇಳಿ, ಕ್ಲಿಯರ್ ಆಗ್ಲಿ ಅಂತ ಹೇಳಿ. ನೋಡಿ, ಲೆಂತ್ ಎಷ್ಟಿದೆ ನೋಡಿ, ಹಾಗೆ ವಿಡ್ತ್, ಲೆಂತ್, ಹಾಗೆ ಪ್ಯಾಂಟ್ ಲೆಂತ್.
ಹ್ಮ್ ಹ್ಮ್ ಓಕೆ
ನಾನು ಮೇನ್ ಆಗಿ ಹೇಳ್ಬೇಕಾಗಿರೋದು ತುಂಬಾನೇ ಲೆಂತ್ ಇದೆ ಪ್ಯಾಂಟ್ಸ್.
okay
ಹಾಗೆ ತುಂಬಾ ಫ್ರೀ ಆಗಿದೆ.
okay okay
ನಿಮ್ಗೆ thighs ಹತ್ರ, ಹಿಪ್ಸ್ ಹತ್ರ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ಕಾಲ್ ಮಡ್ಚ್ಬೋದು, ಕೂರ್ಬೋದು, ಹೇಳ್ಬೋದು, ಎಲ್ಲ ಮಾಡ್ಬೋದು. ವಿತ್ ಪಾಕೆಟ್, ಹಾಗೆ ಆರಾಮಾಗಿ ಫೋನ್ ಇಡ್ಬೋದು.
okay
ಹಾಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಾವು ಕಾರ್ಡ್ ಸೆಟ್ ಕೊಡ್ತಾ ಇದೀವಿ.
okay ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಆನ್ಲೈನ್, ಆಫ್ಲೈನ್. ಎಸ್,
ಆನ್ಲೈನ್ ಆಫ್ಲೈನ್ ಎಲ್ಲ ಅವೈಲಬಲ್ ಇದೆ. ಸೊ ಇದೆಲ್ಲ ಕಲರ್ಸ್ ನೋಡಿ ಕಾರ್ಡ್ ಸೆಟ್ ಅಲ್ಲಿ ಇಷ್ಟು.
ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ತುಂಬಾನೇ ಕಲೆಕ್ಷನ್ ಸಿಗುತ್ತೆ. ಇವಾಗ ನಾನು ವೇರ್ ಮಾಡಿರುವಂತದ್ದು party wear two piece dress.
ಹಾ
ನೋಡಿ, ಲೆಂತ್ ನೋಡಿ ಸರ್ ಹೇಗ್ ಬಂದಿದೆ.
okay
count ಇರುವಂತ raw silk material with pant ಕೂಡ ನಿಮ್ಗೆ ಇಷ್ಟು ಲೂಸ್ ಬರುತ್ತೆ, with packet ಬರುತ್ತೆ, with pocket.
okay okay ಪ್ಯಾಂಟಲ್ಲಿ pocket.
Yes yes with thread work, ತುಂಬಾನೇ ಸ್ಮಾಲ್ ವರ್ಕ್ ಇರುವಂತ, ಹ್ಯಾಂಡ್ ವರ್ಕ್ ತರ ಕಾಣಿಸ್ತಾ ಇರುವಂತ ವರ್ಕ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
Okay hmm hmm okay
ನೋಡಿ, ಗ್ರೀನ್ beautiful ಆಗಿದೆ.
okay
ನನಸು ಬ್ರ್ಯಾಂಡ್ ಅಲ್ಲಿ ಇರುವಂತ. S S S ಇದು ಕಲರ್ ಚಾರ್ಟ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
two piece party wear sets ಇವೆಲ್ಲ. ಓಕೆ ಓಕೆ
Party wear two piece dress ಕೊಡ್ತಾ ಇರುವಂತ ಬೆಲೆ ಬಂದು ಜಸ್ಟ್ ಸೆವೆನ್ ಫಿಫ್ಟಿ ತೋರಿಸ್ತಾ ಇರುವಂತದ್ದು.
ಹಾ.
Party wear three piece set ಆಯ್ತಾ?
Okay.
ಪ್ಯಾಂಟು, ಟಾಪ್, ದುಪಟ್ಟ ಮೂರು ಇರುವಂತ ಸೆಟ್.
ಹಾ ಹಾ ಹಾ
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಯೋಕ್ ಪಾರ್ಟ್, ತುಂಬಾನೇ ಗೋಲ್ಡನ್ ವರ್ಕ್ ಅಲ್ಲಿ ಇರುವಂತದ್ದು.
ಹ್ಮ್ ಹ್ಮ್ ಓಕೆ
ಹಾಗೆ ಪ್ಯಾಂಟ್ ಕೂಡ ಅಷ್ಟೇ, ತುಂಬಾ ಲೆಂತಿ ಪ್ಯಾಂಟ್ ಇದೆ, ಪಾಕೆಟ್ ಇದೆ. ಸೊ ಸೀಕ್ವೆನ್ಸ್ ವರ್ಕ್ ಇರುವಂತ full all over dupatta.
ಓಕೆ ಕಲರ್ಸಾ?
Yes, colour sir ನೋಡಿ ಇದು ಎಸ್ ಎಸ್ ಪರ್ಪಲ್, ಹಾಗೆ sea green.
ಪಟ ಬರುತ್ತೆ. ಓಕೆ ಮತ್ತೆ Hmm hmm
Just thousand hundred rupees ಜೊತೆ with lining, two tone silk ಅಲ್ಲಿ ಇರುವಂತ ವಿತ್ ಲೈನಿಂಗ್.
ಹಾಂ ಹಾಂ okay
ಇದು ನಿಮ್ಗೆ two hundred G S M ಇರುವಂತ ಆಂಕಲ್ ಲೆಗ್ಗಿನ್ಸ್.
ಓಕೆ
ಇದೆಲ್ಲ ನಿಮ್ಗೆ ತೌಸಂಡ್ ಗೆ ಫೈವ್.
ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ ಸರ್.
ಸರ್ ಏನ್ ಸರ್ ಇವತ್ತು ನಾಗಮಂಗಲದಲ್ಲಿ ಇದ್ದೀರಾ?
ಸರ್ ಹೌದು ಸರ್, ಏನು ಅಂತಂದ್ರೆ ತುಂಬಾ ದೂರ ಆಗ್ತಾ ಇತ್ತು ಬಿಡದಿಗೆ ಬರಕ್ಕೆ.
ಹಾ
ಮತ್ತೆ ಬೆಂಗಳೂರವ್ರಿಗೆಲ್ಲ ಇವಾಗ ಒಂದ್ ರೇಂಜ್ ಅಲ್ಲಿ ಸೆಟ್ ಮಾಡ್ಕೊಟ್ಟಿದೀವಿ.
ಹಾ ಹ್ಮ್ ಹ್ಮ್ okay hmm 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 ಹ್ಮ್ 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 okay
ಈ ಕಡೆ ಹಾಸನ್ನು, ಅರಕಲಗೂಡು, ಮಂಡ್ಯ, K R Nagar, K R Pete, ಆ, ಮತ್ತೆ ಚನ್ನರಾಯಪಟ್ಟಣ, ಈ ಕಡೆ ಏನ್ ಈ ಕಡೆ ಭಾಗದವ್ರು ಏನಿದ್ದಾರೆ ಇವ್ರಿಗೆ ಒಂದು ಸೆಂಟರ್ ಪಾಯಿಂಟ್ ಬೇಕಾಗಿತ್ತು.
ಓಕೆ
ಆ ಸೆಂಟರ್ ಪಾಯಿಂಟ್ ಯಾವ್ದಪ್ಪ ಅಂತ ತುಂಬಾ ಯೋಚನೆ ಮಾಡ್ಬೇಕಾದ್ರೆ ನಮ್ಗೆ ನಾಗಮಂಗಲ ಸಿಗ್ತದೆ ಸರ್.
ಓಕೆ
ಅದೇ ಟೈಮಲ್ಲಿ ನಮ್ಮ ಮೇಡಮ್ ಒಬ್ರು ಕೇಳಿದ್ರು, ಉಷಾ ಮೇಡಮ್ ಅಂತ ಅಂದ್ಬಿಟ್ಟು, ಅವ್ರಿಗೆ ಬ್ರಾಂಚ್ ಕೊಟ್ಟು ಅವ್ರ ಕಡೆಯಿಂದ ಇದನ್ನ ಪ್ರಮೋಟ್ ಮಾಡಿ ಇದು ಟೋಟಲ್ ಹನ್ನೊಂದನೇ ಬ್ರಾಂಚ್ ಸರ್ ಇದು.
ಓಕೆ so L R creation ನ ಹನ್ನೊಂದನೇ ಬ್ರಾಂಚ್.
ಹನ್ನೊಂದು.
ಓಕೆ ಮೇಡಮ್ ಕೊಟ್ಟಿದ್ದೀರಾ.
ಹೌದೌದು, ನಮಸ್ತೆ.
ಮೇಡಮ್ ನಮಸ್ತೆ, ಒಳ್ಳೇದಾಗ್ಲಿ ನಿಮ್ಗೂ ಕೂಡ. L R creation franchise ತಗೊಂಡಿದ್ದೀರಾ.
Thank you, thank you so much. ನನ್ಗೂ ತುಂಬಾ ಖುಷಿ ಇದೆ ಈ ಫ್ರಾಂಚೈಸಿ ತಗೊಂಡಿರೋದು.
ಓಕೆ
ಸೊ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಶಾಪ್ ಬಂದು ನಾಗಮಂಗ್ಲ, ಮಂಡ್ಯ ಡಿಸ್ಟಿಕ್ ನಾಗಮಂಗ್ಲದಲ್ಲಿ ಬರುತ್ತೆ.
ಹ್ಮ್
ನಿಯರ್ ಬಿ ಜಿ ಎಸ್ ಕಾಲೇಜ್ ಬರುತ್ತೆ.
ಸೊ ಅಡ್ರೆಸ್ ಬಂದು ನಿಯರ್ ಬಿ ಜಿ ಎಸ್ ಕಾಲೇಜ್ ಇದೆ.
ಹೌದು
ಸೊ ಏನೇ ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಕೂಡ ಹಾಕಿರ್ತೀನಿ, ಪ್ರತಿಯೊಂದನ್ನ ಚೆಕ್ ಮಾಡ್ಕೊಳ್ಳಿ.
ಹೌದು.
ಮೇಡಮ್ ಹಾಗಿದ್ರೆ ಏನೆಲ್ಲ ಕಲೆಕ್ಷನ್ಸ್ ಇದೆ ನಿಮ್ಮ ಶಾಪ್ ಅಲ್ಲಿ ಅಂತ ನೋಡ್ತಾ ಹೋಗೋಣ. ಏನೇನು ಆಫರ್ಸ್ ಇದೆ ನಾಗಮಂಗಲ ಜನತೆಗೆ ತಿಳಿಸ್ತಾ ಹೋಗೋಣ.
ಹಾ, ಬನ್ನಿ ಸರ್ ಬನ್ನಿ. ತುಂಬಾ ತುಂಬಾ ಬಿಗ್ ಆಫರ್ ಬಿಟ್ಟಿದೀವಿ, ಯಾಕಂದ್ರೆ ಇವಾಗ ನೆಕ್ಸ್ಟ್ ಯುಗಾದಿ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ. ಸರ್ ನೋಡಿ, ನಾನಿವಾಗ ನಿಮ್ಗೆ ತೋರಿಸ್ತಾ ಇರುವಂತದ್ದು ತೌಸಂಡ್ ರುಪೀಸ್ಗೆ, ಸಾವಿರ ರೂಪಾಯಿಗೆ ಆರ್ ಟಾಪ್ಸ್.
ಓಕೆ
ಆರ್ ಟಾಪ್ಸ್ ನಾವ್ ಯಾವ್ದು ಲೋಕಲ್ ಕೊಡ್ತಾ ಇಲ್ಲ, ತುಂಬಾ ಬ್ರಾಂಡೆಡ್ ಟಾಪ್ಸ್ ಕೊಡ್ತಾ ಇದೀವಿ.
ಓಕೆ ಓಕೆ
ನೋಡಿ ನಿಮ್ಗೆ ಸ್ಟಿಚಿಂಗ್ ಕ್ವಾಲಿಟಿ ಆಗ್ಬೋದು, ಹಾಗೆ ಕಾಲರ್ ನೋಡಿ ಚೈನೀಸ್ ಕಾಲರ್ ಬರುತ್ತೆ, ಹಾಗೆ ಸ್ಲೀವ್ ಕೂಡ ಈ ತರ ನಿಮ್ಗೆ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಇವನ್ ಈ ಒಂದು ಪ್ರೈಸ್ಗೆ ಎಲ್ಲೂ ನಿಮ್ಗೆ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಅದು ಸಿಗ್ತಾ ಇರೋದು ಜಸ್ಟ್ ನಾಗಮಂಗ್ಲದಲ್ಲಿ ಇರುವಂತ L R creation ಅಲ್ಲಿ ಮಾತ್ರ.
ಓಕೆ
ಓಕೆನಾ? ಸೊ ಆದಷ್ಟು ಬೇಗ ಬರ್ಬೇಕು. ಇಲ್ಲಿ ನೋಡಿ ಪ್ಯಾಟರ್ನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪ್ರಿಂಟ್ಸ್.
ಹಾಂ ಹಾಂ ಹಾಂ
ಹಾಗೆ ನಿಮ್ಗೆ ಸೈಜಸ್ ಕೂಡ ಅಷ್ಟೇ, ಇದು ಯಾವ್ದು ನಿಮ್ಗೆ ಲೋಕಲ್ ಬ್ರ್ಯಾಂಡ್ ಆಗಿಲ್ದೇ ಇರೋದ್ರಿಂದ ತುಂಬಾನೇ ಬಿಗ್ ಸೈಜ್ ಬರುತ್ತೆ.
ಹ್ಮ್ ಸೊ ಇದೆಲ್ಲ ಪ್ರಿಂಟ್ಸು ಕಲರ್ಸು.
ಹೌದು,
ಸೊ ಇದು ಯಾರ್ಯಾರು ಇದ್ದೀರಾ ನಾಗಮಂಗಲದಲ್ಲಿ ಸುತ್ತಮುತ್ತ ನಾಗಮಂಗಲ ಹತ್ರ ಆಗೋರ್ಗೆ ಎಲ್ಲರೂ ಬಂದು ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಹಾಗೆ ಆಫ್ ಆನ್ಲೈನ್ ಕೂಡ ಇರೋದ್ರಿಂದ ಎಲ್ಲಿಗೆ ಬೇಕಾದ್ರೂ ಕೊರಿಯರ್.
ಓಕೆ ಕೊರಿಯರ್ ಕೂಡ ಮಾಡ್ಕೊಡ್ತೀರಾ?
ಎಸ್ ಎಸ್ ನೋಡಿ ಬ್ಯೂಟಿಫುಲ್ ಪ್ರಿಂಟ್ಸ್, ಕಲರ್ ಕಾಂಬಿನೇಷನ್ ನೋಡಿ ಸರ್, ಬ್ಯೂಟಿಫುಲ್ ಆಗಿದೆ.
ಓಕೆ ಹಾಂ ಹಾಂ ಹಾಂ
ತೌಸಂಡ್ ರುಪೀಸ್ಗೆ ಸಿಕ್ಸ್ ಅಂತಂದ್ರೆ ಎಲ್ಲೂ ನಿಮ್ಗೆ ಸಿಗೋದಕ್ಕೆ ಚಾನ್ಸೇ ಇಲ್ಲ.
ಹಾಂ ಹಾಂ ಓಕೆ ನಾಗಮಂಗಲದಲ್ಲಿ ನಿಮ್ಮ ಅಂಗಡಿಲಿ ಒಂದೇ.
ನಾನ್ ಚಾಲೆಂಜ್ ಹೌದು ಸರ್, ಅದರಲ್ಲೂ L R creation ನಾಗಮಂಗ್ಲದಲ್ಲಾಗಿರೋ ನ್ಯೂ ಶಾಪ್, ಹಾಗೆ ಯುಗಾದಿಗಿರುವಂತ ಆಫರ್ಸ್ ಇದೆಲ್ಲ.
ಹ್ಮ್ Okay sir, okay ma'am, okay. So ಇದೆಲ್ಲ ಕಲರ್ಸ್.
ತೌಸಂಡ್ಗೆ ಸಿಕ್ಸ್.
ಹ್ಮ್
ಇವಾಗ ತೋರಿಸ್ತಾ ಇರುವಂತದ್ ನೋಡಿ, ತೌಸಂಡ್ ರುಪೀಸ್ಗೆ ಫೈವ್ ಟಾಪ್ಸ್.
ತೌಸಂಡ್ ರುಪೀಸ್.
ತುಂಬಾನೇ ಹಾ ತೌಸಂಡ್ ರುಪೀಸ್ಗೆ ಫೈವ್ ಟಾಪ್ಸ್, ತುಂಬಾನೇ ಪ್ರೀಮಿಯಂ ಆಗಿರುವಂತದ್ದು ನೋಡಿ ಸರ್ ನೀವು.
ಹ್ಮ್ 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 ಓಕೆ.
ಆ ನೋಡಿ, ಇದ್ರಲ್ಲಿ ನಿಮ್ಗೆ ಪ್ರಿಂಟ್ ಎಲ್ಲ ಗೋಲ್ಡ್ ಪ್ರಿಂಟ್ ಇದೆ, ಶಿಮ್ಮರ್ ಇದೆ ನೋಡಿ.
ಪ್ರಿಂಟ್ ಎಲ್ಲ ಗೋಲ್ಡ್ ಪ್ರಿಂಟಾ ಮ್ಯಾಮ್? ಹ್ಮ್ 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 ಏನೂ ಆಗಲ್ಲ.
ಇದೇನ್ ವಾಷಬಲ್ ಕೂಡ, ಹೇಗಾದ್ರೂ ವಾಶ್ ಮಾಡಿ ವೇರ್ ಮಾಡಿ ಏನು ಆಗಲ್ಲ ನೋಡಿ. ಈ ಸ್ಲೀವ್ ಪ್ಯಾಟರ್ನ್ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬಾನೇ ಅದ್ಭುತವಾಗಿದೆ.
ಓಕೆ ಓಕೆ.
ಇದರಲ್ಲಿ ಕಲರ್ಸ್ ನೋಡೋಣ ಬನ್ನಿ.
ಹ್ಮ್ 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 ಸೊ ಇದೆಲ್ಲ ಕಲರ್ಸು.
ಮೆಟೀರಿಯಲ್ ಕೂಡ ತುಂಬಾ ಬೆಣ್ಣೆ ತರ ಇದೆ. ಹಾಗೆ ನಿಮ್ಗೆ ನೋಡಿ ಗೋಲ್ಡ್ ಸಿಲ್ವರ್ ಅಲ್ಲಿರುವಂತ ಬಟನ್ಸ್.
ಹ್ಮ್ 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 ಓಕೆ
ಜಸ್ಟ್ ಇದೆಲ್ಲ ಔಟ್ ಸೈಡ್ ನಿಮ್ಗೆ ತ್ರೀ ಫಿಫ್ಟಿ ತ್ರೀ ಏಯ್ಟಿ ಈ ತರ ಸೇಲ್ ಮಾಡ್ತಾ ಇದಾರೆ.
ಓಕೆ
ನಾವು ನಿಮ್ಗೆ ತೌಸಂಡ್ಗೆ ಫೈವ್, ಒಂದಲ್ಲ ಎರಡಲ್ಲ, ತೌಸಂಡ್ಗೆ ಫೈವ್.
ಓಕೆ ಹ್ಮ್ ಓಕೆ ಓಕೆ.
ಮೆಟೀರಿಯಲ್ ನೋಡಿ ಸರ್, ತುಂಬಾ ಕ್ಲೋಸರ್ ಅಲ್ಲಿ ತೋರಿಸಿ.
ಸೊ ಇದೆಲ್ಲ ಲೆನಿನ್ ಮೆಟೀರಿಯಲ್.
ಎಸ್ ಎಸ್ ನೋಡಿ, ತುಂಬಾ ಸಮ್ಮರ್ಗೆ ಹೇಳ್ ಮಾಡ್ಸಿರುವಂತ ಮೆಟೀರಿಯಲ್ ಇದಾಗಿರುತ್ತೆ.
ಹ್ಮ್ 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 ಓಕೆ
ಜಸ್ಟ್ ತೌಸಂಡ್ ರುಪೀಸ್ಗೆ ನಾವು
ಓಕೆ ಫೈವ್ ಕೊಡ್ತಾ ಇದ್ದೀರಾ.
ಫೈವ್ ಕೊಡ್ತಾ ಇದೀವಿ ನೋಡಿ. ಪ್ರಿಂಟ್ ನೋಡಿ ಸರ್, ತುಂಬಾ ಬ್ಯೂಟಿಫುಲ್ ಆಗಿದೆ.
ಸೊ ಇದೆಲ್ಲ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಓಕೆ
ಮೆಟೀರಿಯಲ್ ನೋಡಿ, ಬೆಣ್ಣೆ ತರ ಇದೆ. ಹಾಗೆ ಲೆಂತ್ ವಿಡ್ತ್ ಯಾವ್ದ್ರಲ್ಲೂ ನಿಮ್ಗೆ ಕಾಂಪ್ರಮೈಸೇ ಇಲ್ಲ, ಅಷ್ಟು ಬ್ರಾಂಡೆಡ್ ಅಲ್ಲಿ ಇದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಒಂದು ಫಾರ್ಟಿ ಡಿಸೈನ್ ಸಿಗುತ್ತೆ.
ಓಕೆ ಫಾ
ಫಾರ್ಟಿ ಡಿಸೈನ್ಸ್, ಒಂದಲ್ಲ ಎರಡಲ್ಲ, ಫಾರ್ಟಿ ಡಿಸೈನ್ಸ್ ಅಂತಂದ್ರೆ ಎಷ್ಟು ಪ್ರಿಂಟ್ಸ್ ನೋಡಿ, ಒಂದೊಂದು ಒಂದೊಂದು ಪ್ರಿಂಟ್ ಇದೆ ನೋಡಿ.
ಓಕೆ
ಇದು ಫ್ಲವರ್ ಇದೆ, ಇದು ಜಿಗ್ಜಾಗ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಓಕೆ ಹ್ಮ್ ಓಕೆ ಓಕೆ
ಸರ್ ಇವಾಗ ನಮ್ಮ ಉಷಾ ಮೇಡಮ್ ಅವರು ನಿಮ್ಗೆ ಡೈಲಿ ವೇರ್ ಟಾಪ್ ಮತ್ತೆ ಪ್ರೀಮಿಯಂ ಆಗಿರೋಂಥ ಗೋಲ್ಡ್ ಆಗ್ಲಿ, ಪ್ರಿಂಟೆಡ್ ಹೋಗ್ತಿರೋಂಥದ್ದು ಸಿಲ್ವರ್ ಕಲರ್, ಸಾವಿರ ರೂಪಾಯಿಗೆ I top, ಸಾವಿರ ರೂಪಾಯಿಗೆ ಆ ಟಾಪ್ನೆಲ್ಲ ನಿಮ್ಗೆ ಇವಾಗ ತೋರಿಸಿದ್ದಾರೆ. ಇವಾಗ ಸ್ಪೆಷಲ್ ಏನಪ್ಪಾ ಅಂದ್ರೆ ಅಂದ್ರೆ ನಾಗಮಂಗಲ ಜನತೆಗೆ ಒಂದ್ ಹತ್ತು ಅಂಗಡಿಗೆ ಹೋಗಿದ್ ಬರ್ಲಿ ಸರ್, ಈ ಕಡೆ ಸುತ್ತಮುತ್ತ ಊರವರೆಲ್ಲ ಅಲ್ಲೆಲ್ಲ ರೈಟ್ ವಿಚಾರಿಸ್ಕೊಂಡು ಕೊನೆ ಆಪ್ಷನ್ ಒಂದ್ಸರಿ L R creation ಗೆ ಬರ್ಲಿ.
ಹ್ಮ್ ಹ್ಮ್ ಹ್ಮ್
ನಾಗಮಂಗಲ ಇರುವಂತ L R creation. ಏನೇ ಪ್ರಾಬ್ಲಮ್ ಆದ್ರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಸರ್. ನಾನ್ ಕೊಡೋ ರೇಟ್ ಏನಾದ್ರು ಟೋಟಲ್ ನಾಗಮಂಗಲಕ್ಕೆ ಚಾಲೆಂಜ್ ಮಾಡ್ತೀನಿ, ಯಾರು ಕೊಡಕ್ ಆಗಲ್ಲ ಸರ್. ಇವಾಗ ನಾನು ನನಸು ಪ್ರೀಮಿಯಂ ಅಂದ್ರೆ L R creation ಅಲ್ಲಿ ಏನಪ್ಪಾ ಸ್ಪೆಷಲ್ ಅಂತಂದ್ರೆ ಸರ್, ಇದು ನನಸು ಪ್ರೀಮಿಯಂ ಇದು.
ಓಕೆ
ಇದ್ರ ಪ್ರೈಸ್ ಬಂದು six ninety nine M R P ಇದೆ ಸರ್.
ಓಕೆ
ಬಟ್ ನಾವು ನಾಗಮಂಗಲ ಜನತೆ ಕೊಡ್ತಾ ಇರೋದು ಸಾವಿರ ರೂಪಾಯಿಗೆ ನಾಲ್ಕು ಒರಿಜಿನಲ್ ಪ್ರೀಮಿಯಂ ಸರ್. ಈ ಬಟ್ಟೆ ಬಂದು ಬ್ಲಾಕ್ ಕಲರ್ ಇದೆ ಸರ್.
ಓಕೆ
ಬನ್ನಿ ಸರ್, ಕಸ್ಟಮರ್ ನೀಟಾಗಿ ತೋರಿಸಿ. ಈ ಬಟ್ಟೆ ಬಂದು ಬ್ಲಾಕ್ ಕಲರ್ ಇದೆ ಸರ್. ಇಲ್ಲಿ ನೋಡಿ ಸರ್, ಇದರಲ್ಲಿ ನೀರಿದೆ.
ಓಕೆ
ಇದ್ರೊಳಗಡೆ ಇವಾಗ ಡಿಪ್ ಮಾಡ್ತಾ ಇದೀನಿ ಸರ್ ನಾನು.
ಓಕೆ
ಸರ್ ಇನ್ನು ಹತ್ರದಿಂದ ಚೆನ್ನಾಗಿ ತೋರಿಸ್ಬಿಡಿ ಕಸ್ಟಮರ್ಗೆ. ಫುಲ್ ಡಿಪ್ ಮಾಡ್ತಾ ಇದೀನಿ ಸರ್. ಇವಾಗ ಕಸ್ಟಮರ್ಗೆ ಕಾಣಿಸ್ತಾ ಇದೆ, ಸರಿನಾ?
ಹಾಂ ಹಾಂ
ಇವಾಗ ನೋಡಿ ಸರ್, ಆಲ್ಮೋಸ್ಟ್ ಇವಾಗ ಹೆಚ್ಚು ಕಡಿಮೆ ಟೂ ಮಿನಿಟ್ಸ್ ಹತ್ರವರೆಗೂ ನಿಮ್ ಮುಂದೆನೆ ಇಡ್ತೀನಿ ಸರ್. ಯಾವ ತರ ಇದನ್ನ ಕ್ವಾಲಿಟಿ ಮೇಂಟೈನ್ ಮಾಡಿದೀವಿ ಅಂದ್ರೆ, ಇದ್ರಲ್ಲಿ ರೆಡ್ ತಗೊಳ್ಳಿ, ಡಾರ್ಕ್ ಬ್ಲೂ ತಗೊಳ್ಳಿ, ಗ್ರೀನ್ ತಗೊಳ್ಳಿ, ಎಷ್ಟೇ ಡಾರ್ಕ್ ಕಲರ್ ತಗೊಳ್ಳಿ ಸರ್, ನನ್ಸು ಪ್ರೀಮಿಯಂ ಅಲ್ಲಿ ಸಾವಿರ ರೂಪಾಯಿ ನಾಲ್ಕು ಇರೋಂತ ಮೆಟೀರಿಯಲ್ ಯಾವುದೇ ಕಾರಣಕ್ಕೂ ಕಲರ್ ಬಿಡಲ್ಲ ಸರ್. ಇಲ್ಲಿ ನೋಡಿ ಸರ್, ಕಸ್ಟಮರ್ ಒಂದ್ಸರಿ ನೀವು ತೋರಿಸಿ, ಯಾವುದೇ ರೀತಿ ಕಲರ್ ಬಿಡಲ್ಲ. ಇವಾಗ ನಿಮ್ಗೆ ಇಲ್ಲಿ ನೋಡಿ ಸರ್, ನೀಟಾಗಿ ಗೊತ್ತಾಗ್ತಾ ಇದೆ. ಸಾವಿರ ರೂಪಾಯಿ ನಾಲ್ಕು ಕೊಡ್ತಾರ ಪ್ರೀಮಿಯಂ ಬಂದು ಆವಾಸ, ಬೀಬಾ, ಲಿಯಾ, ಮ್ಯಾಕ್ಸ್ ಇವರೆಲ್ಲ ಏನ್ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದಾರೆ ಅದೇ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದೀವಿ ಸರ್. ಬನ್ನಿ ಸರ್, ಇವಾಗ ಕಸ್ಟಮರ್ ತೋರಿಸಿ. ಬ್ಲಾಕ್ ಕಲರ್ ಟಾಪ್ ನ ಫುಲ್ ಅಜ್ಜಿದ್ದೀನಿ, ಒಂದೇ ಒಂದ್ ಟಾಪ್ ಸಹ ಕಲರ್ ನೀರ್ ಹೋಗಲ್ಲ ಸರ್.
ಕಲರ್ ಅಲ್ಲಿ ನಿಮ್ಗೆ ಕಲರ್ ಬಿಡೋದೇ ಇಲ್ಲ, ಅಷ್ಟು ಕ್ವಾಲಿಟಿ ಜಿನಿಯನ್ ಮೇಂಟೈನ್ ಮಾಡಿರ್ತೀವಿ ಸರ್. ಆದಷ್ಟು ಬೇಗ ಕಸ್ಟಮರ್ ಒಂದ್ಸರಿ ಬಂದು L R creation ಗೆ ವಿಸಿಟ್ ಮಾಡ್ಬೇಕು. ರೀಸನ್ ಏನಕ್ಕೆ ಅಂದ್ರೆ ಬರೀ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಒಂದ್ಸರಿ ವಿಸಿಟ್ ಮಾಡಿ. ನೀವು ಬೇರೆ ಕಡೆ ಸಾವಿರಾರು ಕಡೆ ತಗೊಂಡಿರ್ಬೋದು, ಮೋಸ ಹೋಗಿರ್ತಾರೆ. ಒಂದ್ಸರಿ L R creation ಬನ್ನಿ ನೀವು ನಾಗಮಂಗ್ಲಕ್ಕೆ, ಯಾವ ತರ ಬಟ್ಟೆ ಇಟ್ಟಿದೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೀವು ವಾಟರ್ ಅಲ್ಲಿ ಡಿಪ್ ಮಾಡಿರೋಂಥದ್ದೆಲ್ಲ ನೋಡಿದ್ರಿ ಸರ್. ನೋಡಿ ಸರ್, ನನಸಲ್ಲಿ ಇನ್ನೂ ಪ್ರೀಮಿಯಂ ಯಾವ ತರ ಮೆಟೀರಿಯಲ್ ಇದೆ ಅಂತ ಅದ್ರಲ್ಲಿ ಬಂದಿರೋಂಥ ಥ್ರೆಡ್ ನೋಡ್ಬೋದು ಕಸ್ಟಮರ್.
ಹ್ಮ್ ಹ್ಮ್
ಆಮೇಲೆ ಇದೆಲ್ಲ ಪ್ರಿಂಟ್ ಎಲ್ಲ ಬಂದು ಬಂದು ಫುಲ್ ಸ್ಟ್ಯಾಂಡರ್ಡ್ ಪ್ರಿಂಟ್ ಸರ್, ಯಾವ್ದೇ ರೀತಿ ಲೋಕಲ್ ಪ್ರಿಂಟ್ ಇರಲ್ಲ ಸರ್. ಮೆಟೀರಿಯಲ್ ಯಾವ ತರ ಇರುತ್ತೆ ಅಂದ್ರೆ ಆವಾಜದಲ್ಲಿ ಯಾವ ತರ ಮೆಟೀರಿಯಲ್ ಯೂಸ್ ಮಾಡಿರ್ತಾರೆ ಆ ಮೆಟೀರಿಯಲ್ ಯೂಸ್ ಮಾಡಿರ್ತೀವಿ. ಇನ್ನೊಂದು ಸೈಜ್ ಕನ್ಫ್ಯೂಸ್ ಕನ್ಫ್ಯೂಸ್ ಇರ್ಬೋದು ಕಸ್ಟಮರ್, ನಾವು ಯಾವ್ದಪ್ಪ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ಯಾವ ಸೈಜ್ ತಗೋಬೇಕು ಅಂತ. ಖಂಡಿತವಾಗ್ಲೂ ನೀವು ರಿಲಯನ್ಸ್ ಬ್ರ್ಯಾಂಡ್ ಅಲ್ಲಿ ಯಾವ ಸೈಜ್ ತಗೋತೀರಾ ಅದೇ ಬ್ರ್ಯಾಂಡ್ ಖಂಡಿತವಾಗ್ಲೂ ತಗೊಳ್ಳಿ. ಫಾರ್ಟಿ ಒನ್ ಲೆಂತ್ ಇರುತ್ತೆ, ಯಾವ್ದೇ ರೀತಿ ರಾಜಿ ಇಲ್ಲ ಬಟ್ಟೆಲಿ ಮೆಟೀರಿಯಲ್ ಅಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಸರ್. ಇವಾಗ ತೋರಿಸ್ತಿರೋದು ಒಂದು ಹತ್ತು ಕಲರ್, ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಓಕೆ, ಸೊ ಇದರಲ್ಲಿ ಇನ್ನೂ ಫಾರ್ಟಿ ಕಲರ್ಸ್ ಫಿಫ್ಟಿ ಕಲರ್ಸ್ ಇದೆ.
ಹೌದು ಸರ್, ಇದು ಎಸ್ ಇಂದ ತ್ರಿಬಲ್ ಎಕ್ಸ್ ಎಲ್ ವರೆಗೂ ಬರುತ್ತೆ ಸರ್. ಸರ್ ಇವಾಗ ಎಸ್ ಇಂದ double X L triple X L ವರೆಗೂ ನೋಡಿದೀರಾ ಸರ್. ನಾಗಮಂಗಲ ಜನತಾ ಇನ್ನೊಂದು ಆಫರ್ ಕೊಡ್ತಾ ಇದೀನಿ. ಯಾರು ನನ್ನ ಸೈಜೇ ಸಿಗ್ತಾ ಇಲ್ಲಪ್ಪ, ಒಂದ್ ಹತ್ತು ಅಂಗಡಿ ಇಪ್ಪತ್ತು ಅಂಗಡಿ ಹುಡುಕ್ತೆ, ಹಾಸನ್ ಹೋದೆ, ಮತ್ತೆ ಅರ್ಕುಲ್ಗುಡಿಗೆ ಹೋದೆ, ಮತ್ತೆ ಈ ಕಡೆ ಮಂಡ್ಯಗೆ ಹೋದೆ, ಮೈಸೂರ್ಗೆ ಹೋದೆ, ನನ್ಗೆ ಸಿಗ್ತಾ ಇಲ್ಲ ನನ್ನ ಸೈಜು, ಎಲ್ಲಪ್ಪ ಹುಡ್ಕೋದು ಅಂತ ಅನ್ನೋರು ದಯವಿಟ್ಟು ಒಂದ್ಸರಿ L R creation ನಾಗಮಂಗ್ಲಕ್ಕೆ ಬನ್ನಿ. ಅಲ್ಲಿ ನಿಮ್ಗೆ ಪ್ಲಸ್ ಸೈಜ್ ಸಿಗುತ್ತೆ. ಇವಾಗ ಒಂದು ಜಸ್ಟ್ ಒಂದು ಸಿಕ್ಸ್ ಕಲರ್ ಮಾಡಿದೀವಿ ಸರ್. ಸಿಕ್ಸ್ ಕಲರ್ ಏನಕ್ಕೆ ಮಾಡಿದೀವಿ ಅಂದ್ರೆ ರೆಸ್ಪಾನ್ಸ್ ನೋಡ್ಕೊಂಡು ಅವ್ರಿಗೆ ಪ್ಲಸ್ ಸೈಜ್ ಅವ್ರಿಗೆ ಜಾಸ್ತಿ ಕೊಡಿ sir, with pocket sir.
So okay
With pocket material full finishing ಇದೆ, ಎಂಬ್ರಾಯ್ಡ್ರಿಂಗ್ ಫಿನಿಶಿಂಗ್ ಇದೆ, ಕ್ವಾಲಿಟಿ ಅಂತ ಏಕ್ದಮ್ ಸೂಪರ್ ಮಾಡಿದೀವಿ ಸರ್.
ಓಕೆ
ಇದ್ರ ಪ್ರೈಸ್ ಬಂದು sir eight ninety nine rupees sir ಇದು.
ಓಕೆ
ಬಟ್ ನಾವು ಕಸ್ಟಮರ್ ಕೊಡ್ತಾ ಇರೋದು ಮೂರು ಟಾಪ್ಗೆ ಸಾವಿರ ರೂಪಾಯಿ sir.
okay
Four X L, five X L, six X L ಬರುತ್ತೆ ಸರ್ ಇದರಲ್ಲಿ.
ಓಕೆ
ಅದ್ರ ಕಲರ್ಸ್ ನೋಡಿ ಸರ್, ಒಂದ್ಕಿಂತ ಒಂದ್ ಕಲರ್ ಚೆನ್ನಾಗಿದೆ. ಕಸ್ಟಮರ್ಗೆ ಯಾವ ತರ ಆಗುತ್ತೆ ಅಂದ್ರೆ ಒಂದ್ಸರಿ ಶಾಪ್ ವಿಸಿಟ್ ಮಾಡಿದ್ರೆ ಮತ್ತೆ ಇನ್ನೊಂದ್ಸರಿ ಬರ್ಬೇಕು ಅಂತ ಅನ್ನಿಸ್ಬೇಕು, ಆ ತರ ಕೊಡ್ತಾ ಇದೀವಿ ಸರ್ ಮೆಟೀರಿಯಲ್.
ಓಕೆ ಇದೆಲ್ಲ ಪ್ಲಸ್ ಸೈಜು.
ಹೌದು ಸರ್, ಹೌದು. Colours plus size four X L, five X L, six X L ಬರುತ್ತೆ.
hmm hmm
ತೌಸಂಡ್ಗೆ ತ್ರೀ ಸರ್ ಇದು.
Okay
sir umbrella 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 ನೋಡಿ ಸರ್, ಸಿಲ್ಕ್ ಥ್ರೆಡ್ ವರ್ಕ್ ಮಾಡಿಸಿದೀನಿ ಸರ್.
ಓಕೆ
ಥ್ರೆಡ್ ವರ್ಕ್ ಮಾಡಿ ಮತ್ತೆ ಈ ತರ ನೋಡಿ, ಈ ತರ ಫುಲ್ ಫಿನಿಶಿಂಗ್ ಕೊಟ್ಟಿದ್ದೀನಿ ಬಕೆಟ್ ಎಂಬ್ರಾಯ್ಡ್ರಿಲಿ sir.
ಹ್ಮ್ ಹ್ಮ್
Forty four length sir, forty four length cotton material super ಆಗಿ ಹೇಗೆ ಯಾವ ತರ ಇದೆ ಅಂತ ನೋಡಿ ಸರ್ ರಿಯಾನ್ ಅಲ್ಲಿ sir.
okay ಹ್ಮ್ ಹಾಂ
M L X L double X L ಬರುತ್ತೆ ಸರ್.
ಹಾಂ
ಇದ್ರ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗ್ತಾ ಶಾಕ್ ಆಗುತ್ತೀರಾ ಸರ್. ಬರೀ ಸಾವಿರ ರೂಪಾಯಿಗೆ ಮೂರು ಸರ್.
ಸಾವಿರ ರೂಪಾಯಿಗೆ ಮೂರು.
ಹೌದು, ಯಾವ್ದಾದ್ರು ಟಾಪ್ ಮೂರು ತಗೊಳ್ಳಿ ಸರ್ ಅಂಬ್ರಲಾದಲ್ಲಿ, ಈ ಬ್ರಾಂಡ್ ಅಲ್ಲಿ ಬರೀ ಸಾವಿರ ರೂಪಾಯಿಗೆ ಮೂರು ಸರ್.
ಓಕೆ, ಸಾವಿರ ರೂಪಾಯಿಗೆ ಮೂರು ಅಂಬ್ರಲಾ. ಇದೆಲ್ಲ ಕಲರ್ಸು.
ನೋಡಿ ಸರ್ ಎಷ್ಟು ಕಲರ್ಸ್ ಇದೆ ಅಂತ.
ಓಕೆ
ಸರ್ ನಮ್ಮ ಅಂಗಡಿ ಬರ್ಬೇಕಾದ್ರೆ ಒಂದ್ ಟಾಪ್ ತಗೊಳ್ಳಿ ಅಂತ ಅಂತ ಬಂದವರು ಖಂಡಿತವಾಗ್ಲೂ ನಾಲ್ಕು ಐದು ಆರು ಟಾಪ್ ತಗೊಂಡು ಹೋಗ್ತಾರೆ ಸರ್.
okay ಓಕೆ
ಆ ತರ ಮೆಟೀರಿಯಲ್ ಕೊಡ್ತೀವಿ, ಆ ತರ ಫಿನಿಶಿಂಗ್ ಇರುತ್ತೆ.
ಓಕೆ
ಒಂದ್ಸರಿ ತಗೊಂಡೋದವರು ಅವ್ರು ಇನ್ನೊಂದ್ಸರಿ ಅವ್ರ ಫ್ರೆಂಡ್ಸ್ ಸಹ ಕರ್ಕೊಂಡ್ ಬರ್ಬೇಕು, ಆ ತರ ಇರುತ್ತೆ ನೋಡಿ ಸರ್. ಇದು ಯಾವ ತರ ಪ್ರೀಮಿಯಂ ಆಗಿ ಯಾವ ತರ ಸೂಪರ್ ಆಗಿರೋ ಡಿಸೈನ್ ನ ಮ್ಯಾಚ್ ಮಾಡಿ ರೆಡಿ ಮಾಡಿದ್ವಿ ನೋಡಿ ಸರ್.
ಓಕೆ okay
ಅಂಬ್ರಲಾನ ಯಾರು ನಾಗಮಂಗಲದಲ್ಲಿ ಕೊಡ್ತಾ ಇದಾರೆ ಅಂದ್ರೆ ಅದು L R creation ಮಾತ್ರ ನಾಗಮಂಗಲದಲ್ಲಿ ಕೊಡಕ್ ಚಾನ್ಸ್ ಸರ್. ಬರೀ ಮುನ್ನೂರ ಮೂವತ್ತೈದು ರೂಪಾಯಿ ಆವರೇಜ್ ಬೀಳುತ್ತೆ ಸರ್ ಸಾವಿರ ರೂಪಾಯಿಗೆ ಮೂರು ಅಂತಂದ್ರೆ.
ಹ್ಮ್
ದಯವಿಟ್ಟು ಯಾರು ಸಹ ಒಂದ್ ಒಂದ್ ತಗೊಂಡ್ರೆ ನಾನೂರು ರೂಪಾಯಿ ಆಗುತ್ತೆ. ಕಂಪಲ್ಸರಿ ಮೂರ್ ಪೀಸ್ ಕಂಪಲ್ಸರಿ ತಗೊಳ್ಳೇಬೇಕು. ಒಂದ್ ತಗೊಂಡ್ರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಇರುತ್ತೆ ಸರ್ ಯಾವ್ದೇ ಮೆಟೀರಿಯಲ್ ಆಗಲಿ.
ಓಕೆ
ಆ, ಬನ್ನಿ ಇವಾಗ ಪಾರ್ಟಿ ವೇರ್ ಇರುವಂತ ಸಿಲ್ಕ್ ಫ್ಯಾಬ್ರಿಕ್, ಕ್ರೇಪ್ ಮೆಟೀರಿಯಲ್ ಕೂಡ ಬರುತ್ತೆ.
ಹಾ. ಓಕೆ ಓಕೆ
ಹಾಗೆ ನಿಮ್ಗೆ ಫಾಯಲ್ ಪ್ರಿಂಟ್ ಕೂಡ ಬರುತ್ತೆ. ನೋಡಿ, ಯೋಕ್ ಪಾರ್ಟ್ ನಿಮ್ಗೆ ಯಾವ ತರ ಎಂಬ್ರಾಯ್ಡ್ರಿ ಡಿಸೈನ್ ಇದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಸೊ ಇದೆ. ಹ್ಮ್ ಹಾ ಓಕೆ ಹ್ಮ್
ಹಾಗೆ ಎ ಲೈನ್ ಕುರ್ತಾಸ್ ಕೂಡ ಇದು ನೋಡಿ.
ಹ್ಮ್ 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 ಓಕೆ, ಇದು ಎ ಲೈನ್ ಕುರ್ತಿ.
ತುಂಬ ಹಾ ಹೌದು, ಎ ಲೈನ್ ಕುರ್ತಿನಲ್ಲೇ ನಿಮ್ಗೆ ಪಾರ್ಟಿ ವೇರ್ ಇದು.
ಹ್ಮ್ ಹ್ಮ್ ಓಕೆ
ಇದೆಲ್ಲ ನಿಮ್ಗೆ ಕ್ರೇಪ್ ಮೆಟೀರಿಯಲ್ ಬರುತ್ತೆ, ಸಿಲ್ಕಿ ಮೆಟೀರಿಯಲ್ ಬರುತ್ತೆ, ಹೆವಿ ಕೌಂಟ್ ಇರುವಂತ ರಾ ಸಿಲ್ಕ್ ನೋಡಿ.
ಹ್ಮ್ ಓಕೆ ಹ್ಮ್
ಇದು ಕೂಡ ಅಷ್ಟೇ, ಯೋಕ್ ಪಾರ್ಟ್ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಓಕೆ ವಾವ್, ಸೂಪರ್ ಆಗಿದೆ.
ಹಾಗೆ ಇದು ನೋಡಿ, ಎಂಬ್ರಾಯ್ಡ್ರಿ ಸೂಪರ್ ಆಗಿದೆ ಸರ್.
ಹ್ಮ್
ಒಂದೊಂದು ಕಲರ್ಸ್ ಕೂಡ ಅಷ್ಟೇ, ಒಂದೊಂದು ಕಲರ್ಸ್ ಒಂದೊಂದು ಮುತ್ತು ಅಂತಾನೆ ಹೇಳ್ಬೋದು. ನೋಡಿ, ಇದು ಏನ್ ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ ಪ್ರೀಮಿಯಂ ಆಗಿದೆ.
ಓಕೆ ಓಕೆ
ಇದಕ್ಕೊಂದು ಲೆಗ್ಗಿನ್ಸ್ ಹಾಕ್ಬಿಟ್ರಂತೂ ಫೈನ್.
ಹಾ ಹಾ ಹಾ
ಇಲ್ಲಿ ನೋಡಿ, ಸ್ಲೀವ್ ಪ್ಯಾಟರ್ನ್ ಕೂಡ ಕಾಂತಾ ಸ್ಟಿಚ್ ಅಲ್ಲಿ ಮಾಡಿರುವಂತದ್ದು.
ಓಕೆ ಹ್ಮ್ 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 ಹ್ಮ್
ಇದು ನೋಡಿ, ಹಾಗೆ ನಿಮ್ಗೆ ಚೈನೀಸ್ ಕಲರ್ ಅಲ್ಲಿ ಒಂದೊಂದು ಒಂದೊಂದು ಕಲರ್ಸ್ ಗೋಲ್ಡನ್ ಥ್ರೆಡ್ ಇರುವಂತ ಬ್ಯೂಟಿಫುಲ್ ಆಗಿದೆ. ಸೊ ಇದು ಕಾಸ್ಟ್ ಬಂದು just four fifty rupees.
ಹ್ಮ್ ಹಾ
Outside ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಪ್ರೈಸ್, ನಾನು ಹೇಳೋದೇ ಬೇಡ.
ಓಕೆ
ಬಟ್ ನಾವು ಕೊಡ್ತಾ ಇದೀವಿ ನಿಮ್ಗೆ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಲ್ಲಿ.
ಓಕೆ
ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ ಸರ್, ಸಖತ್ತಾಗಿದೆ ನೋಡಿ ಸರ್.
ಸೊ ಇದೆಲ್ಲ ಫೋರ್ ಫಿಫ್ಟಿ ರುಪೀಸ್.
ಕ್ಲೋಸರ್ ಅಲ್ಲೇ ತೋರಿಸಿ, ಯಾಕಂದ್ರೆ ಪ್ರೀಮಿಯಂ ಇರುವಂತದ್ದು ಗೊತ್ತಾಗುತ್ತೆ ಜನಕ್ಕೆ.
ಓಕೆ ಓಕೆ
ಹಾಗೆ ಸೈಜ್ ಕೂಡ ತುಂಬಾನೇ ಸ್ಟ್ಯಾಂಡರ್ಡ್ ಆಗಿದೆ, ಸೈಜ್ ಕೂಡ ಸ್ಟ್ಯಾಂಡರ್ಡ್ ಆಗಿದೆ ನೋಡಿ.
ಓಕೆ
ಕಲರ್ಸ್ ನೋಡಿ, blue, green, bottle green, traditional colour.
ಹ್ಮ್ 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 ಓಕೆ ಹ್ಮ್ ಹ್ಮ್ ಓಕೆ
ಇದು ನೋಡಿ, ಮಲ್ಟಿ ಕಲರ್ ಅಲ್ಲಿ ಫ್ಲವರ್ ಡಿಸೈನ್ ಅಲ್ಲಿ ಇರುವಂತ ಪ್ರೀಮಿಯಂ. ಬಟ್ ನಾನು ಒಂದು ಓಪನ್ ಮಾಡಿದೀನಿ ಆಲ್ರೆಡಿ ಎಷ್ಟೊಂದು.
ಓಕೆ ಹೌದೌದು.
ಬಟ್ ಬ್ರಾಂಡೆಡ್ ಇರೋದಂತೂ ಸೈಜ್ ನೋಡಿ, ಇದು ಬಂದು ನಿಮ್ಗೆ ಸೈಜ್ ಬಂದು ಡಬಲ್ ಎಕ್ಸೆಲ್ ಇದೆ.
ಸೊ ಹ್ಮ್ ಓಕೆ ಹಾ ಹಾ ಸೈಜ್ ಇದೆ, ಹೌದು ಹೌದು ಹೌದು.
ಬಟ್ ಸೈಜ್ ಹಂಗ ಅನಿಸ್ತಿದ್ಯಾ? ಟ್ರಿಪಲ್ ಎಕ್ಸೆಲ್ ತರ ಸೈಜ್ ಇದೆ. ಲೆಂತ್ ವಿಡ್ತ್ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋ ಹಾಗೆ ಇಲ್ಲ. ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಷ್ಟೇ.
ಓಕೆ
ಬೇಗ ಗ್ರಾಬ್ ಮಾಡಿ. ನೋಡಿ, ನಾನು ಇವಾಗ ವೇರ್ ಮಾಡಿರುವಂತ ಡ್ರೆಸ್ ಪಾರ್ಟಿ ವೇರ್ ಅಂಬ್ರೆಲ್ಲಾ ಆಯ್ತಾ.
ಹಾಂ ಓಕೆ
ಪಾರ್ಟಿ ವೇರ್ ಅಂಬ್ರೆಲ್ಲಾದಲ್ಲೂ ಇದು ಕೂಡ ಎಂ ಸೈಜೇ.
ಹಾಂ ಹಾಂ ಹಾಂ
ಯೋಕ್ ಪಾರ್ಟ್ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ ವಿತ್ ಪೈಪಿಂಗು, ಹಾಗೆ ಸ್ಲೀವ್ ಪ್ಯಾಟರ್ನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಹ್ಮ್ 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 ಹ್ಮ್
ಹಾಗೆ ಬಾಟಮ್ ಅಲ್ಲೂ ನಿಮ್ಗೆ ಈ ತರ ಪ್ರಿಂಟೆಡ್ ಅಲ್ಲಿ ಇದೆ ವರ್ಕ್.
ಹ್ಮ್ ಓಕೆ ಬಾರ್ಡರ್.
ಹಾ ಎಸ್, ಬಾರ್ಡರ್ ಅಲ್ಲಿ ಪ್ರಿಂಟೆಡ್ ಇದೆ.
ಹಾಂ ಹಾಂ ಹಾಂ
ಇದರಲ್ಲಿ ನಿಮ್ಗೆ ತುಂಬಾನೇ ಪ್ರಿಂಟ್ಸ್ ಕಲರ್ಸ್ ಅವೈಲಬಲ್ ಇದೆ ನೋಡಿ.
ಹಾಂ ಹಾಂ
ಇದು ಎ ಲೈನ್ ಟೈಪ್ ಕುರ್ತಾಸ್ ಕೂಡ ಬರುತ್ತೆ. ಇದು ನೋಡಿ, ಗೊತ್ತಾಗ್ತಾ ಇರ್ಬೋದು.
ಹ್ಮ್ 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 ಅಂಬ್ರೆಲಾದಲ್ಲೇ.
ಹೌದು, ಅಂಬ್ರೆಲಾದಲ್ಲಿ ಇದೆಲ್ಲ ಜಸ್ಟ್ ನಿಮ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ.
ಹ್ಮ್ ಓಕೆ ಓಕೆ ಹಾಂ
ಸೇಮ್ ನಾನು ಏನ್ ತೋರಿಸಿದ್ದೀನಿ ಸ್ಲೀವ್ ಪ್ಯಾಟರ್ನ್ ಈ ತರ ಬರುತ್ತೆ, ಚೈನೀಸ್ ಕಲರು.
ಹಾಂ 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 ಓಕೆ
ಇದರಲ್ಲಿ ನೋಡಿ ನಿಮ್ಗೆ ತುಂಬಾನೇ ಕಲರ್ಸ್ ಅವೈಲಬಲ್ ಇದೆ.
ಹ್ಮ್ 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 ಹ್ಮ್
ಪಿಂಕ್, ಕೆಲವೊಂದು ಎ ಲೈನ್ ಕುರ್ತಾಸ್ ಇದೆ, ಕೆಲವೊಂದು
ಹ್ಮ್ ಓಕೆ. ಸೊ ಇದೆಲ್ಲ ರೇಟ್ ಬಂದು Just five hundred.
just five hundred rupees. Yes ನೋಡಿ, ಕಲರ್ಸ್ ನೋಡಿ, ಇದು ಬ್ಯೂಟಿಫುಲ್ ಆಗಿದೆ.
ಹ್ಮ್ ಮೇಡಮ್, ಪ್ರಿಂಟ್ ಏನಾದ್ರು ಹೋಗುತ್ತಾ?
ನೋ ಸರ್, ಯಾವ್ದು ಪ್ರಿಂಟ್ ಹೋಗಲ್ಲ, ನಾನ್ ಗ್ಯಾರಂಟಿ ಪ್ರಿಂಟ್ ಹೋಗೋದಕ್ಕೆ ಆಯ್ತಾ.
ಹಾಂ ಓಕೆ ಓಕೆ
ನೀವು ಹೇಗಾದ್ರೂ ವಾಶ್ ಮಾಡಿ ವೇರ್ ಮಾಡಿ, ಪಾರ್ಟಿ ವೇರ್ ಆರಾಮಾಗಿ ಪಾರ್ಟಿ ವೇರ್ ಮಾಡಿ ಮುಗಿಸಿದ್ಮೇಲೆ ರೆಗ್ಯುಲರ್ ಕೂಡ ವೇರ್ ಮಾಡಿ, ನೀವೇ ಬೇಜಾರಾಗಿ ಬಿಸಾಕ ತನಕ ಏನೂ ಆಗಲ್ಲ.
ಹ್ಮ್ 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 ಓಕೆ ಓಕೆ
ಇದಕ್ಕೆ ನಾನ್ ಗ್ಯಾರಂಟಿ.
ಓಕೆ ಓಕೆ ಹೌದು, ತುಂಬಾ ಚೆನ್ನಾಗಿದೆ ಇದೆಲ್ಲ ಕಲರ್ಸ್ ಪ್ಯಾಟರ್ನ್ಸ್.
ಕಲರ್ ನೋಡಿ ಸರ್, ಬ್ಯೂಟಿಫುಲ್ ಆಗಿರುವಂತ ಕಲರ್. ಹಾ ಹೌದೌದು, ಎಸ್,
ಸೊ ಇದೆಲ್ಲ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಾಗಮಂಗಲ L R creations ಅಲ್ಲಿ ಸಿಗ್ತಾ ಇದೆ.
L R ಕ್ರಿಯೇಷನ್ ಅಲ್ಲಿ ಮಾತ್ರ. ಹೌದು ಸರ್, ಹೌದು. ನೋಡಿ, ಬ್ಯೂಟಿಫುಲ್ ಆಗಿರುವಂತ ಔಟ್ಲುಕ್, ನಂದೇ ಔಟ್ಲುಕ್ ನೋಡ್ಬೋದು. ನೋಡಿ, ನಾನಿವಾಗ ನಿಮ್ಗೆ ತೋರಿಸ್ತಾ ಇರುವಂತದ್ದು ಕಾರ್ಡ್ ಸೆಟ್. ಕಾರ್ಡ್ ಸೆಟ್ ನಾನು ಕೂಡ ವೇರ್ ಮಾಡಿದೀನಿ, ನಿಮ್ಗೊಂದು ಡೌಟ್ಸ್ ಆಗ್ಬಾರ್ದು ಅಂತ ಹೇಳಿ, ಕ್ಲಿಯರ್ ಆಗ್ಲಿ ಅಂತ ಹೇಳಿ.
ಓಕೆ ಹ್ಮ್
ನೋಡಿ, ಲೆಂತ್ ಎಷ್ಟಿದೆ ನೋಡಿ, ಹಾಗೆ ವಿಡ್ತ್ ಲೆಂತ್, ಹಾಗೆ ಪ್ಯಾಂಟ್ ಲೆಂತ್ ನಾನು ಮೇನ್ ಆಗಿ ಹೇಳ್ಬೇಕಾಗಿರೋದು ತುಂಬಾನೇ ಲೆಂತ್ ಇದೆ ಪ್ಯಾಂಟ್ಸ್.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ ಹ್ಮ್
ಹಾಗೆ ತುಂಬಾ ಫ್ರೀ ಆಗಿದೆ.
ಓಕೆ ಓಕೆ
ನಿಮ್ಗೆ ಥೈಸ್ ಹತ್ರ ಹಿಪ್ಸ್ ಹತ್ರ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ಕಾಲ್ ಮಡ್ಚ್ಬೋದು, ಕೂರ್ಬೋದು, ಹೇಳ್ಬೋದು, ಎಲ್ಲ ಮಾಡ್ಬೋದು.
ಓಕೆ
ಹಾಗೆ ನೋಡಿ ನಿಮ್ಗೆ ಎಲ್ಬೋ ಹತ್ರ ಕೂಡ ಟೈಟ್ ಇರಲ್ಲ.
ಓಕೆ
ಕೆಲವೊಂದೆಲ್ಲ ಎಷ್ಟೊಂದ್ ಜನಕ್ಕೆ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡುವಾಗ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಆ ಒಂದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೋಡಿ ನಿಮ್ಗೆ with pocket, with pocket ಹಾಗೆ ಆರಾಮಾಗಿ ಫೋನ್ ಇಡ್ಬೋದು, ಇನ್ನ ಫ್ರೀ ಆಗಿದೆ.
okay okay ಓಕೆ ಓಕೆ ಪಾಕೆಟ್ ಕೂಡ ಲೆಂತ್ ಇದೆ.
ಲೆಂತಿ ಪಾಕೆಟ್ ಕೂಡ ಇದೆ. ಹೌದು, ಲೆಂತಿ ಪಾಕೆಟ್ಸ್ ಇದೆ.
ಓಕೆ ಹಾಂ ಹಾಂ
ಹಾಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಾವು ಕಾರ್ಡ್ ಸೆಟ್ ಕೊಡ್ತಾ ಇದೀವಿ.
ಓಕೆ
ನಿಮ್ಗೆ ಕಾಟನ್ ಫೀಲ್ ಬರುವಂತ ಈ ಎಲ್ಲ ಕಾರ್ಡ್ ಸೆಟ್ ಕಲರ್ಸ್ ನ ನೋಡಿ ಸರ್, ತೋರಿಸಿ ಸರ್.
ಹ್ಮ್ ಹ್ಮ್ ಓಕೆ ಇದೆಲ್ಲ ಕಲರ್ಸು.
ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಒಂದು ಫಾರ್ಟಿ ಪ್ರಿಂಟ್ಸ್ ನಾನು ಕೊಡ್ತೀನಿ. ಹ್ಮ್ ನೋಡಿ, lavender, lavender, peach, sea green, pink, beautiful sir.
ಓಕೆ, ಇದೆಲ್ಲ ಕಲರ್ಸು. ಹ್ಮ್ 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 okay
Colours ಹೇಳಕ್ಕೆ ಬರಲ್ಲ. Wine, deep wine colours ನೋಡಿ ಎಷ್ಟು ಚೆನ್ನಾಗಿದೆ.
okay ಹ್ಮ್ ಓಕೆ
ಹಾಗೆ ಸ್ಟಿಚಿಂಗ್ ನೋಡಿ ಸರ್, ಸ್ಟಿಚಿಂಗ್ ಕ್ವಾಲಿಟಿ ನೋಡಿ.
ಓಕೆ
ಅದ್ರದೆಲ್ಲ thousand two ninety nine rupees ಇದೆ. ಅದ್ರ ಅದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದೀವಿ.
ಏನಾದ್ರು ಕೊಡ್ತಾ ಇದ್ದಾರೆ.
ಇದೆಲ್ಲ ನಿಮಗೆ ಯುಗಾದಿ ಆಫರ್.
Okay
ಇದೆಲ್ಲ ನಿಮಗೆ ಸಿಗೋದು ಜಸ್ಟ್ ನಾಗಮಂಗಲದಲ್ಲಿ ಲೊಕೇಟ್ ಆಗಿರುವಂತ L R creation ಅಲ್ಲಿ ಮಾತ್ರ.
okay okay ma'am okay ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ.
ಓಕೆನಾ? ಸೊ ಯಾರಿಗೆಲ್ಲ ಬೇಕು ಆನ್ಲೈನ್, ಆಫ್ಲೈನ್, ಎಸ್
ಆನ್ಲೈನ್ ಆಫ್ಲೈನ್ ಎಲ್ಲ ಅವೈಲಬಲ್ ಇದೆ. ಸೊ ಇದೆಲ್ಲ ಕಲರ್ಸ್ ನೋಡಿ.
ಹಾ
ಕಾರ್ಡ್ ಸೆಟ್ ಅಲ್ಲಿ ಇಷ್ಟು.
ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ತುಂಬಾನೇ ಕಲೆಕ್ಷನ್ ಸಿಗುತ್ತೆ.
ಓಕೆ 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 ಸರಿ ಮ್ಯಾಮ್.
ಹಾಗೆ ಆನ್ಲೈನ್ ಅಲ್ಲಿ ಕೂಡ ನೀವು ವಾಟ್ಸಪ್ ಆದ್ರೂ ಮಾಡ್ಬೋದು. ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ವೀಕ್ಲಿ ಒನ್ಸ್ ನಿಮಗೆ ಡಿಸೈನ್ಸ್ ಚೇಂಜ್ ಆಗುತ್ತೆ sir.
Okay ಓಕೆ
Just five hundred rupees. ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಔಟ್ ಸೈಡ್ ಎಲ್ಲ ಇದ್ರದ್ದು ಪ್ರೈಸ್ ತುಂಬಾ ಕಾಸ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವಾಗ ನಾನು ವೇರ್ ಮಾಡಿರುವಂತದ್ದು party wear two piece dress.
ಹಾಂ Okay ಹಾಂ ಹ್ಮ್ ಓಕೆ ಸಿಲ್ಕ್ ಅಲ್ಲ ಇದು?
Party wear two piece dress ಅಂದ್ರೆ ನೋಡಿ ಲೆಂತ್ ನೋಡಿ ಸರ್ ಹೇಗ್ ಬಂದಿದೆ. ಹಾಗೆ ಹಾ ವೆರಿ ಸಿಲ್ಕ್, ಹೆವಿ ಕೌಂಟ್ ಇರುವಂತ raw silk material with pant ಕೂಡ ನಿಮ್ಗೆ ಇಷ್ಟು ಲೂಸ್ ಬರುತ್ತೆ, ವಿತ್ ಪಾಕೆಟ್ ಬರುತ್ತೆ, with pocket, yes yes with pocket, lengthy pocket ಬರುತ್ತೆ.
ಹಾಂ okay ಓಕೆ ಪ್ಯಾಂಟಲ್ಲಿ ಪಾಕೆಟ್. ಹಾಂ ಹಾಂ ಹಾಂ
ಹಾಗೆ ನೋಡಿ ಯೋಕ್ ಪಾರ್ಟ್ ಡಿಸೈನ್ ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಹಾಂ ಹಾಂ ಓಕೆ ಹ್ಮ್ ಹ್ಮ್
ಥ್ರೆಡ್ ವರ್ಕ್ ತುಂಬಾನೇ ಸ್ಮಾಲ್ ವರ್ಕ್ ಇರುವಂತ ಹ್ಯಾಂಡ್ ವರ್ಕ್ ತರ ಕಾಣಿಸ್ತಾ ಇರುವಂತ ವರ್ಕ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ, ವಿತ್ ಗೋಲ್ಡನ್ ಪೈಪಿಂಗ್.
ಓಕೆ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಹಾಗೆ ಇದರಲ್ಲಿ ಕಲರ್ಸ್ ತೋರಿಸ್ತೀನಿ ಬನ್ನಿ.
ಹಾಂ ಹಾಂ ಓಕೆ Okay
ನೋಡಿ ಗ್ರೀನ್ ಬ್ಯೂಟಿಫುಲ್ ಆಗಿದೆ. So nice pink and green combination ಇರುವಂತ ನನಸು ಬ್ರ್ಯಾಂಡ್ ಅಲ್ಲಿ ಇರುವಂತ ಟೂ ಪೀಸ್ ಡ್ರೆಸ್ ಆಗಿರುತ್ತೆ ಇದು.
ಹಾಂ ಹ್ಞೂ ಓಕೆ ಕಲರ್ಸು. ಹಾಂ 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 two peer two piece party wear sets ಇವೆಲ್ಲ.
S S S ಇದೆಲ್ಲ ನೋಡಿ ಡಿಸೈನ್ ನೋಡಿ, ಒಂದೊಂದು ರೌಂಡ್ ನೆಕ್ ಬಂದಿದೆ, ಒಂದು ಈ ತರ ಯು ಶೇಪ್ ಅಲ್ಲಿ ಬಂದಿದೆ.
ಹಾಂ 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 ಓಕೆ ಹಾಂ ಹ್ಞೂ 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 ಓಕೆ ಓಕೆ
ಕಲರ್ ಚಾರ್ಟ್ ನೋಡಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದ್ರ ಕಾಸ್ಟ್ ಬಂದು ಈ ಒಂದು two piece party wear two piece dress ಕೊಡ್ತಾ ಇರುವಂತ ಬೆಲೆ ಬಂದು just seven fifty.
ಓಕೆ ಹಾಂ Just seven fifty rupees.
Just yes yes just seven fifty rupees ಅಂತಂದ್ರೆ ಜಸ್ಟ್ ಒಂದು ಟಾಪ್ ಬರಲ್ಲ ನಿಮ್ಗೆ.
ಓಕೆ
ಅದರಲ್ಲಿ ನಾವು ಪಾರ್ಟಿ ವೇರ್ ಇರುವಂತ ಟಾಪ್ ಮತ್ತೆ ಬಾಟಮ್ ಇರುವಂತ ವಿತ್ ಪಾಕೆಟ್ ಎಂಬ್ರಾಯ್ಡ್ರಿ ವರ್ಕ್ ಇರುವಂತ ಡ್ರೆಸ್ ಕೊಡ್ತಾ ಇದ್ವಿ ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್.
okay ಹ್ಞೂ
ಇವಾಗ ನಾವು ತೋರಿಸ್ತಾ ಇರುವಂತದ್ದು party wear three piece set ಆಯ್ತಾ.
ಹಾಂ okay ಹಾಂ ಹಾಂ ಹಾಂ
ಪ್ಯಾಂಟು, ಟಾಪ್, ದುಪ್ಪಟ್ಟ ಮೂರು ಇರುವಂತ ಸೆಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಯೋಕ್ ಪಾರ್ಟ್, ತುಂಬಾನೇ ಗೋಲ್ಡನ್ ವರ್ಕ್ ಅಲ್ಲಿ ಇರುವಂತದ್ದು.
ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಹಾಗೆ ಸ್ಲೀವ್ ಆಲ್ರೆಡಿ ತೋರಿಸಾಗೆ ನಾನು ಎಲ್ಲದಕ್ಕಿಂತ ಮುಖ್ಯವಾಗಿ ಏನ್ ಹೇಳಕ್ ಬರ್ತೀನಿ ಅಂದ್ರೆ ಸ್ಟಿಚಿಂಗ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಸ್ಟಿಚಿಂಗ್ ಕ್ವಾಲಿಟಿ ಹಾಗೆ ನಿಮ್ಗೆ ಎಲ್ಲೂ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಕಂಫರ್ಟಬಲ್ ಆಗಿದೆ.
ಓಕೆ ಹಾಂ
ಹಾಗೆ ಪ್ಯಾಂಟ್ ಕೂಡ ಅಷ್ಟೇ ತುಂಬಾ ಲೆಂತಿ ಪ್ಯಾಂಟ್ ಇದೆ ವಿತ್
ಹ್ಞೂ ಹ್ಞೂ
ಪಾಕೆಟ್ ಇದೆ. ಸೊ ನಿಮ್ಗೆ ಫ್ರೀ ಆಗಿದೆ.
ಓಕೆ ಓಕೆ
ಅದಂತೂ ನಾನು ಪ್ರತಿ ಸಾರಿ ಹೇಳ್ತೀನಿ. ಹಾಗೆ ನೋಡಿ, ದುಪ್ಪಟ್ಟ ನೋಡಿ, ಎಷ್ಟು ದೊಡ್ಡ ದುಪ್ಪಟ್ಟ ಬರುತ್ತೆ.
ಸೊ ದುಪ್ಪಟ್ಟ ಮೇಲಿರೋ ವರ್ಕು ಕೂಡ ನೋಡ್ಬೋದು.
ಹಾ, ಸೀಕ್ವೆನ್ಸ್ ವರ್ಕ್ ಇರುವಂತ ಫುಲ್ ಆಲ್ ಓವರ್ ದುಪ್ಪಟ್ಟ ನಿಮ್ಗೆ ಈ ತರ ಸೀಕ್ವೆನ್ಸ್ ವರ್ಕ್ ಬರುತ್ತೆ.
ಓಕೆ ಹ್ಮ್ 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 ಓಕೆ ಹಾಂ ಹಾಂ
ಪ್ರೀಮಿಯಂ ಆಗಿರುವಂತ ದುಪ್ಪಟ್ಟ. ಸೊ ಹಾಗೆ ಇದರಲ್ಲಿ ನಿಮ್ಗೆ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಹೌದು, ಇಲ್ಲಿ ನೋಡಿ.
ಸೊ ಇದೆಲ್ಲ ಕಲರ್ಸಾ?
ಎಸ್, ಕಲರ್ಸ್ ಸರ್.
ಹಾಂ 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 ಹಾಂ
ಇಲ್ಲಿ ನೋಡಿ, ಇದು ಸ್ಕೈ ಬ್ಲೂ, ಬ್ಯೂಟಿಫುಲ್ ಆಗಿರುವಂತ ಸ್ಕೈ ಬ್ಲೂ. ಪ್ಯಾಂಟು, ಟಾಪು, ದುಪ್ಪಟ್ಟ ನಾನು ಆಲ್ರೆಡಿ ಹೇಳ್ದಾಗೆ ನೋಡಿ, ಕಾಂಟ್ರಾಸ್ಟ್.
ಓಕೆ ಹ್ಮ್ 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 ಕಾಂಟ್ರಾಸ್ಟ್ ದುಪ್ಪಟ್ಟ ಬರುತ್ತೆ.
ಹಾಗೆ ಎಸ್ ಎಸ್ ಪರ್ಪಲ್,
ಓಕೆ, ಸೊ ಈ ತರ ಬರುತ್ತೆ.
ಹಾಗೆ ಸಿ ಗ್ರೀನ್.
ಹ್ಮ್ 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 ಹ್ಮ್
ಜಸ್ಟ್ ಇದ್ರ ಕಾಸ್ಟ್ ಕೇಳಿದ್ರಂತೂ ಸರ್ ನೀವು ಶಾಕ್ ಆಗ್ಬಿಡ್ತೀರಾ.
ಓಕೆ Okay
Just thousand hundred rupees ಜೊತೆಗೆ ವಿತ್ ಲೈನಿಂಗ್. ನೋಡಿ, with lining, two tone silk ಅಲ್ಲಿ ಇರುವಂತ ವಿತ್ ಲೈನಿಂಗ್.
ಹಾಂ ಹಾಂ okay
ಇದು ಯಾವ್ದೋ ಲೋಕಲ್ ಪಾಲಿಸ್ಟರ್ ಇರುವಂತ ಲೈನಿಂಗ್ ಅಲ್ಲ, ಟೂ ಟೋನ್ ಸಿಲ್ಕ್ ಅಲ್ಲಿ ಇರುವಂತ ಲೈನಿಂಗ್ ಆಗಿರುತ್ತೆ.
ಓಕೆ
ನೋಡಿ, ನಾನು ಒಂದು ಓಪನ್ ಕೂಡ ಮಾಡಿ ತೋರಿಸ್ತೀನಿ.
ಸೊ
ಇದ್ರದ್ದು ಪ್ಯಾಂಟ್ ನೋಡಿ,
ಹಾಂ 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 ಹಾಂ
ವಿಡ್ತ್, ಲೆಂತ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದೇ ಬೇಡ, ತುಂಬಾನೇ ಕಂಫರ್ಟಬಲ್ ಆಗಿದೆ.
ಓಕೆ ಓಕೆ
ಓಕೆ, ಹಾಗೆ ಇದು ಕೂಡ ನೋಡಿ, ದುಪ್ಪಟ್ಟ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ.
ಹ್ಮ್ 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 so okay
Embroidery work, thread embroidery with sequence, lengthy dupatta ಬರುತ್ತೆ.
ಹಾಂ ಹಾಂ
ಹಾಗೆ ಟಾಪ್
ಓಕೆ. ಸೊ ಇದನ್ನ ನೀವು ಕೊಡ್ತಾ ಇದ್ದೀರಾ thousand hundred?
just thousand hundred rupees, thousand hundred with lining.
Okay
ಅದು ಪ್ರೀಮಿಯಂ ಆಗಿರುವಂತ ಬ್ರ್ಯಾಂಡ್ ಇದು.
ಓಕೆ ಹಾಂ
ಲೆಗ್ಗಿನ್ಸ್ ಅಲ್ಲಿ ನಿಮ್ಗೆ ನೋಡಿ, ಆಂಕಲ್ ಲೆಗ್ಗಿನ್ಸ್ ಆಗಿರುತ್ತೆ ಇದೆಲ್ಲವೂ. ನಿಮ್ಗೆ two hundred G S M ಇರುವಂತ ಆಂಕಲ್ ಲೆಗ್ಗಿನ್ಸ್ ಇದೆಲ್ಲ ನಿಮ್ಗೆ ತೌಸಂಡ್ಗೆ ಫೈವ್, ಯಾ ತೌಸಂಡ್ಗೆ ಫೈವ್ ರುಪೀಸ್.
ಓಕೆ ತೌಸಂಡ್ಗೆ ಫೈವಾ? ಓಕೆ
ತುಂಬಾನೇ ಫೋರ್ ವೇ ಲೈಕ್ರಾ ಇರುವಂತ ಲೆಗ್ಗಿನ್ಸ್ ಆಗಿರುತ್ತೆ ಇದೆಲ್ಲ.
ಹಾಂ ಹಾಂ
ಇದೆಲ್ಲ ಕಲರ್ಸ್ ಚಾರ್ಟ್ ನೋಡಿ, ತುಂಬಾನೇ ಕಲರ್ ಸಿಗುತ್ತೆ ನಿಮ್ಗೆ.
ಓಕೆ ಓಕೆ
ರನ್ನಿಂಗ್ ಇರುವಂತ ಫಿಫ್ಟೀನ್ ಕಲರ್ಸ್ ಅವೈಲಬಲ್ ಇರುತ್ತೆ.
ಓಕೆ ತೌಸಂಡ್ಗೆ ಫೈವ್ ಇರುತ್ತೆ. ಬೇಗ ಬಂದು ಗ್ರ್ಯಾಬ್ ಮಾಡ್ಕೊಳ್ಳಿ. ನಾಗಮಂಗ್ಲ ನಾಗಮಂಗ್ಲ ನಿಯರ್. ಆಮೇಲೆ ಆನ್ಲೈನ್ ಕೂಡ ಫೆಸಿಲಿಟಿ ಇದೆ.
ಹೌದು
ಸೊ ಎಲ್ಲಿಗೆ ಬೇಕಾದ್ರೂ ಶಿಪ್ಪಿಂಗ್ ಮಾಡ್ತಾರೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ.
ಹೌದು ಹೌದು ಬ್ಯೂಟಿಫುಲ್ ಆಗಿರುವಂತ hundred percent cotton.
ಓಕೆ ಹಾಂ hundred percent cotton.
Yes
Okay
Sir ಇವಾಗೆಲ್ಲ ನಮ್ಮ ಉಷಾ ಮೇಡಮ್ ಇವಾಗೆಲ್ಲ ನಮ್ಮ ಹತ್ರ ಏನೇನಿದೆ ಅಂತ ತುಂಬಾ ತೋರಿಸಿದ್ದಾರೆ. ಇನ್ನು ಸಿಗರ್ ಪ್ಯಾಂಟು, ಪಟಾಲ ಪ್ಯಾಂಟ್ ತೋರ್ಸೋದಿದೆ, ಅದು ಸ್ಟಿಚಿಂಗ್ ಅಲ್ಲಿ ಇದೆ, ಹಂಗಾಗಿ ಪ್ರೊಡಕ್ಷನ್ ಕಮ್ಮಿ ಇರೋದ್ರಿಂದ ತೋರಿಸಿಲ್ಲ. ನಾನು ಹೇಳೋದಿಷ್ಟೇ, ದಯವಿಟ್ಟು ಒಂದ್ಸರಿ ಶಾಪ್ ವಿಸಿಟ್ ಮಾಡಿ. ತುಂಬಾ ಕಮ್ಮಿ ರೇಟ್ ಕೊಡ್ತಾ ಇದೀವಿ. ಹಾಸನ್ನು ಮತ್ತೆ ಪಾಂಡವಪುರ, ಮಂಡ್ಯ, ಚನ್ನರಾಯಪಟ್ಟಣ ಇವರೆಲ್ಲ ನೀವೆಲ್ಲ ಸುತ್ತಮುತ್ತ ಏನಿದ್ದೀರಾ ಒಂದೇ ಒಂದ್ಸರಿ ಶಾಪ್ ವಿಸಿಟ್ ಮಾಡಿ. ಆಮೇಲೆ ನೀವೇ ಹೇಳ್ತೀರಾ ಬ್ರ್ಯಾಂಡ್ಗಿಂತ ಏನ್ ಕಮ್ಮಿ ಏನ್ ಮಾಡಿಲ್ಲಪ್ಪ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನನ್ನನ್ನು ಯಾವ ರೀತಿ ಬೆಳೆಸಿದೀರಾ, ಎಲ್ಲಾ ಫ್ರಾಂಚೈಸಿನೂ ಸಹ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದೀರಾ, ತುಂಬಾ ರಶ್ ಮಾಡ್ತಾ ಇದ್ದೀರಾ. ಇವತ್ತಿನವರೆಗೂ ಯಾವ ಫ್ರಾಂಚೈಸಿ ಸಹ ಡೌನ್ ಅಲ್ಲಿ ನಡೀತಾನೆ ಇಲ್ಲ. ಅದೇ ತರ ನಾಗಮಂಗಲದಲ್ಲೂ ನಮ್ಮ ಉಷಾ ಮೇಡಮ್ನ ಅದೇ ತರ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಕೈ ಮುಗ್ದು ಕೇಳ್ಕೊತೀನಿ.
thank you sir, thank you so much.
Thank you.
Thank you madam. ಇಷ್ಟೊತ್ತು ಏನೆಲ್ಲ ವೆರೈಟಿ ಇದೆ ಅಂತ ತೋರಿಸ್ಕೊಟ್ಟಿದ್ದಕ್ಕೆ.
ಹಾ, okay, online offline.
ನಿಮ್ಗೂ ಒಳ್ಳೇದಾಗಲಿ.
Okay, thank you so much. Online offline ಎರಡೂ ಇರೋದ್ರಿಂದ ಕಸ್ಟಮರ್ಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಆದಷ್ಟು ಬೇಗ ವಿಸಿಟ್ ಮಾಡಿ.
ವಿಸಿಟ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ. ಏನೇ ಡೌಟ್ ಇದ್ರೆ ಸ್ಕ್ರೀನ್ ಇರೋ ನಂಬರ್ಗೆ ಫೋನ್ ಮಾಡಿ.
Okay, thank you, thank you so much.
Thank you ma'am, thank you so much.